ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟ ಭವಾನಿ ಸೌಂದರ್ಯ ಲಹರಿಯ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ಲೋಕ ಎಪ್ಪತ್ತರಿಂದ ಎಂಬತ್ತರವರೆಗೂ ಇರುವಂತಹ ಅಮ್ಮನವರ ಬಾಹು ಸೌಂದರ್ಯ, ಹಸ್ತ ಸೌಂದರ್ಯ, ಗಜ ಕುಂಭಗಳಂತಹ ಸ್ತನಯುಗ್ಮ ಸೌಂದರ್ಯ, ಜಗನ್ಮಾತೆಯ ವಕ್ಷೋಜ ಸೌಂದರ್ಯ, ಜಗನ್ಮಾತೆಯ ವಕ್ಷಸ್ಥಲದಲ್ಲಿ ಆಭರಣವಾಗಿರುವ ಮುತ್ತಿನ ಹಾರಗಳ ಸೌಂದರ್ಯ, ಜಗನ್ಮಾತೆಯ ಅಪಾರ ದಯಾರಸ ಪೂರಿತ ಸ್ತನ್ಯದ ಪ್ರಭಾವ, ಜಗನ್ಮಾತೆಯ ನಾಭಿರೋಮಾವಳಿಯ ಸೌಂದರ್ಯ, ಅಮ್ಮನವರ ರೋಮಾವಳಿ ವೈಭವ, ನಾಭಿಯ ವೈಭವ, ಅಮ್ಮನವರ ಕಟಿ ವೈಭವ ಹಾಗೂ ಕೊನೆಗೆ ಸೊಂಟದ ಮಧ್ಯದಲ್ಲಿರುವ ಮೂರು ಭಾಗ್ಯರೇಖೆಗಳು, ಆ ತ್ರಿವಳಿ ಮಧ್ಯದ ವೈಭವ, ಇವುಗಳನ್ನು ವರ್ಣಿಸಲಾಗಿದೆ. ವಿಶೇಷವಾಗಿ ಯಾವ ಭಾಗವನ್ನು ತಾಯಿಯ ಮಡಿಲು ಎಂದು ಕರೆಯುತ್ತೇವೆಯೋ, ಯಾವ ಭಾಗದಲ್ಲಿ ಆಗ ತಾನೇ ಹುಟ್ಟಿದ ಮಗುವು ತಾಯಿಯ ಎದೆಯ ಮೇಲೆ ಆಶ್ರಯ ಪಡೆದು ತಾಯಿಯ ಸ್ತನ್ಯವನ್ನು ಕುಡಿದು ತನ್ನ ಭವಿಷ್ಯದ ಬದುಕನ್ನು ರೂಪಿಸಿಕೊಳ್ಳುತ್ತದೆಯೋ, ತಾಯಿಯ ಮಡಿಲು ಎಂದು ಕರೆದು ನಮ್ಮೆಲ್ಲರಿಗೂ ಕೂಡ ಭವಿಷ್ಯದ ದಿನದಲ್ಲಿ ದಿನಗಳಿಗೆ ಒಂದು ಆರಂಭವನ್ನು ಹಾಡಿದಂತಹ, ಆನಂದವನ್ನು ಕೊಟ್ಟಂತಹ, ಸುರಕ್ಷತೆಯನ್ನು ಕೊಟ್ಟಂತಹ ತಾಯಿಯ ಮಡಿಲು ಎನಿಸಿಕೊಂಡ ತಾಯಿಯ ಎದೆ, ತಾಯಿಯ ಸ್ವ ತಾಯಿಯ ಹೊಟ್ಟೆಯ ಮೇಲೆ ಈ ಭಾಗಗಳನ್ನು ವಿಶೇಷವಾಗಿ ವರ್ಣಿಸುತ್ತಾ ಮಗುವಿಗೆ ತಾಯಿಯೊಡನೆ ಸಂಬಂಧ ಆರಂಭವಾದ ದಿನಗಳನ್ನು, ಆರಂಭವಾದ ಕ್ಷಣಗಳನ್ನು ಶಂಕರಾಚಾರ್ಯರು ಮಾರ್ಮಿಕವಾಗಿ ಇಲ್ಲಿ ಕವಿಯಾಗಿ ವರ್ಣಿಸಿದ್ದಾರೆ. ಬನ್ನಿ ಕೇಳೋಣ. ಶ್ಲೋಕ ಎಪ್ಪತ್ತೆಂಟು, ಅಮ್ಮನವರ ನಾಭಿ ವೈಭವ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸ್ಥಿರೋ ಗಂಗಾವರ್ತಃ ಸ್ತನಮುಕುಲರೋಮಾವಲಿಲತಾ ಕಲಾವಾಲಂ ಕುಂಡಂ ಕುಸುಮಶರತೇಜೋ ಹುತಭುಜಃ ರತೇರ್ಲೀಲಾಗಾರಂ ಕಿಮಪಿ ತವ ನಾಭಿಗಿರಿಸುತೆ ಬಿಲದ್ವಾರಂ ಸಿದ್ಧೇ ಗಿರಿಶನಯನಾನಾಂ ವಿಜಯತೆ.
ಅರ್ಥ: ಓ ತಾಯಿ, ಹಿಮಗಿರಿ ಪುತ್ರಿ ಪಾರ್ವತಿ ಜಗನ್ಮಾತಾ, ನಿನ್ನ ನಾಭಿ ಚಲನವಿಲ್ಲದ ಗಂಗಾನದಿಯ ನೀರಿನ ಸುಳಿಯಾಗಿಯೂ, ಸ್ತನಗಳೆಂಬ ಹೂ ಮೊಗ್ಗುಗಳಿಗೆ ಆಧಾರವಾದ ರೋಮಾವಳಿ ಎಂಬ ಬಳ್ಳಿಗೆ ಪಾತಿಯಂತೆಯೂ, ಮನ್ಮಥ ತೇಜಸ್ಸೆಂಬ ಅಗ್ನಿಗೆ ಹೋಮಕುಂಡವಾಗಿಯೂ, ಮನ್ಮಥನ ಹೆಂಡತಿ ರತೀದೇವಿಗೆ ಶೃಂಗಾರ ಭವನವಾಗಿಯೂ, ನಿನ್ನ ಗಂಡ ಸದಾಶಿವನ ಕಣ್ಣುಗಳ ತಪಸ್ಸಿದ್ಧಿಗೆ ಗುಹಾದ್ವಾರದಂತೆಯೂ ಇದ್ದು, ಅನಿರ್ವಚನೀಯವಾಗಿ, ಅತಿ ಸುಂದರವಾಗಿ, ಸರ್ವೋತ್ಕರ್ಷವಾಗಿ ಪ್ರಕಾಶಿಸುತ್ತಿದೆ. ಈ ಶ್ಲೋಕದಲ್ಲಿ ಆಚಾರ್ಯರು ಅಮ್ಮನವರ ನಾಭಿ ಪ್ರಾಶಸ್ತ್ಯವನ್ನು ಯಾರ ಯಾರ ದೃಷ್ಟಿಯಲ್ಲಿ ಹೇಗೆ ಹೇಗೆ ಕಾಣಿಸುತ್ತದೋ ಹಾಗೆ ವರ್ಣಿಸಿದ್ದಾರೆ. ಆ ವರ್ಣನೆಯಲ್ಲೇ ಅಂತರ್ಗತವಾಗಿ ಮಾನವ ಶರೀರ ನಿರ್ಮಾಣದಲ್ಲಿ ನಾಭಿಸ್ಥಾನಕ್ಕೆ ಇರುವ ವಿಶೇಷತೆಯನ್ನು, ಒಬ್ಬ ವೈದ್ಯ ಶರೀರಶಾಸ್ತ್ರವನ್ನು ತನ್ನ ವಿದ್ಯಾರ್ಥಿಗಳಿಗೆ ಪಾಠ ಹೇಳಿದಂತೆ ನಿಷ್ಕಪಟವಾಗಿ ನಿರ್ಮಲವಾಗಿ ವಿದ್ಯೆ ಪಾಠ ಹೇಳುವುದನ್ನೇ ಧ್ಯೇಯವನ್ನಾಗಿ ಮಾಡಿಕೊಂಡ ಗುರುವಿನಂತೆ ಹೇಳುತ್ತಿದ್ದಾರೆ ನಮಗೆಲ್ಲ. ಗಮನಿಸಿ ನೋಡಿ, ಮಾನವ ಶರೀರದಲ್ಲಿ ನಾಭಿಸ್ಥಾನ ಶರೀರದಲ್ಲಿ ಊರ್ಧ್ವಲೋಕಗಳಿಗೂ, ಅಂದರೆ ನಾಭಿಯ ಮೇಲಿರುವುದು ಊರ್ಧ್ವಲೋಕಗಳೆಂದು ಮಹರ್ಷಿಗಳು ಹೇಳುತ್ತಾರೆ. ಅವುಗಳಿಗೆ ನಾಭಿ ಸೀಮಾರೇಖೆಯಂತಹುದು. ನಡು ಒಂದಕ್ಕೊಂದು ಅತಿ ಸನ್ನಿಹಿತವಾಗಿರುವಂತಹವು. ಮಾನವರ ಹೊಟ್ಟೆ ಆಹಾರಕ್ಕೆ, ಜೀರ್ಣಕ್ರಿಯೆಗೆ, ಶಿಶುಧಾರಣೆಗೆ ಹೆಂಗಸರಲ್ಲಿ ವಿಶೇಷವಾಗಿ ಉಪಕಾರವಾಗುವಂತಹ ಶರೀರ ಭಾಗವಾದರೆ, ಕೆಳ ಹೊಟ್ಟೆ ಮೂತ್ರಪಿಂಡಗಳು, ಪೆಲ್ವಿಕ್ ಬೋನ್ ಎನ್ನುವ ಮೂಳೆಗಳಿಗೂ ಆಧಾರ, ಜನನಾಂಗಗಳು ಗುದಸ್ಥಾನ, ಮೂಲಾಧಾರ, ತ್ರಿಕೋಣ ಚಕ್ರಗಳಿಗೆ ಪ್ರತಿಬಿಂಬ. ಈ ಮೂಲಾಧಾರದಲ್ಲಿಯೇ ಕುಂಡಲಿನಿ ಶಕ್ತಿ ಕೇಂದ್ರೀಕೃತವಾಗಿರುತ್ತದೆ. ಇದನ್ನು ಚೈತನ್ಯವಂತವನ್ನಾಗಿ ಮಾಡಿ ಜ್ಞಾನ ಪಥದ ಕಡೆಗೆ ನಡೆಸುವುದೇ ಸಾಧನೆ. ಧ್ಯಾನ, ಯೋಗ, ಪೂಜೆ ಇತ್ಯಾದಿಗಳೆಲ್ಲಕ್ಕೂ ಲಕ್ಷ್ಯ ಈ ಮೂಲಾಧಾರ ಶಕ್ತಿ ಅಮ್ಮನವರ ಕುಂಡಲಿನಿ ರೂಪ. ಅದರಿಂದಲೇ ಸೃಷ್ಟಿ ಕೋರಿಕೆಗಳು ಸಫಲವಾಗುವ ನಾಭಿಯನ್ನು ಚಲನವಿಲ್ಲದ ನಿಶ್ಚಲವಾಗಿರುವ ಗಂಗೆಯ ಸುಳಿಯಾಗಿ ವರ್ಣಿಸಿದರು ಜಗದ್ಗುರುವು. ವರ್ತುಲಾಕಾರವಾಗಿ ಆಳವಾಗಿ ಸುಳಿ ತಿರುಗುವ ಹಾಗೆ ರೋಮಾವಳಿ ಇರುವುದೇ ನಾಭಿ. ಇನ್ನು ಸ್ತನಗಳು ಎನ್ನುವ ಹೂ ಮೊಗ್ಗುಗಳಿಗೆ ಆಧಾರವಾದ ರೋಮಾವಳಿ ಎನ್ನುವ ಬಳ್ಳಿಗೆ ಪಾತಿಯಂತೆ ಎಂದು ವರ್ಣಿಸುವುದರಲ್ಲಿ ಹೃದಯ ಸ್ಥಾನದೊಳಗೆ ಪರಮಾತ್ಮ ಸ್ವರೂಪವನ್ನು ಸಾಧನೆಯಿಂದ ಮಣಿಪೂರ ಚಕ್ರವಾದ ಜಲಚಕ್ರ ನಾಭಿಯಲ್ಲಿ ಪಾತಿ ಮಾಡಿ ಬಳ್ಳಿಯನ್ನು ಚೆನ್ನಾಗಿ ನಾಟಿದ ಹಾಗೆ, ಎಚ್ಚರಿಕೆಯಿಂದ ಮೇಲಕ್ಕೆ ಹಬ್ಬಿಸಿದ ಹಾಗೆ ಬಳ್ಳಿ ಚೆನ್ನಾಗಿ ಬೆಳೆಯಲು ಉಪಕರಿಸುವ ಸಾಧನೆಯ ಪಾತಿಯಾಗಿ ನಿಗೂಢವಾಗಿ ವರ್ಣಿಸಿದರು. ಈ ನಾಭಿದೇಶವೇ ಸ್ತ್ರೀ ಪುರುಷರಿಗೆ ಸೃಷ್ಟಿ ಕೋರಿಕೆಗಳನ್ನು ಬೆಳೆಸುವುದಾದ್ದರಿಂದ ಇದು ಮನ್ಮಥನ ತೇಜಸ್ಸು ಗರ್ವ ಎನ್ನುವ ಅಗ್ನಿಗೆ ಹೋಮಕುಂಡವಾಗಿಯೂ, ಮನುಷ್ಯನ ಮೇಲೆ ಮನ್ಮಥ ವಿಜಯ ಸಾಧಿಸಿದಾಗ ಅವನ ಹೆಂಡತಿ ರತಿದೇವಿ ಗಂಡನ ಜೊತೆಯಲ್ಲಿ ವಿಹರಿಸುವ ವಿಲಾಸ ಭವನವಾಗಿಯೂ ಇದೆ ಈ ನಾಭಿ. ಪರಮಶಿವನ ನಯನಗಳಿಗೆ ಶೃಂಗಾರ ರಸಸಿದ್ಧಿಗೆ ಗುಹದ್ವಾರ ಬಿಲದ್ವಾರವಾಗಿಯೂ ಇದೆ ಎನ್ನುವುದರಲ್ಲಿ ಒಂದು ಅರ್ಥವಿದೆ.
ತಾರಕಾಸುರನ ಸಂಹಾರಕ್ಕೆ ಪರಮೇಶ್ವರ ಮದುವೆಯಾದ. ಇನ್ನು ಕುಮಾರಸ್ವಾಮಿಯ ಜನನವಾಗಬೇಕು, ತಾರಕನ ವಧೆಯಾಗಬೇಕು. ಒಬ್ಬ ಅಸುರನನ್ನು ಕೊನೆಗಾಣಿಸುವುದಕ್ಕೆ ಒಂದು ದೈವಕ್ಕೆ ಜನ್ಮ ಕೊಡಬೇಕಾದ ಪಾರ್ವತಿ ಪರಮೇಶ್ವರರ ಪ್ರಯಾಣಕ್ಕೆ ಪ್ರಣಯಕ್ಕೆ ರಹಸ್ಯ ವಿಹಾರಕ್ಕೆ ಗುಹಾದ್ವಾರ ಬಿಲದ್ವಾರವಾಗಿ ಸಿದ್ಧವಾಯಿತು. ಅನಿರ್ವಾಚ್ಯ ಅತಿ ಸುಂದರವಾಗಿದ್ದ ಈ ನಾಭಿರೋಮಾವಳಿ ಇಷ್ಟು ಜನರ ದೃಷ್ಟಿಗೆ ಇಷ್ಟು ವಿಧಗಳಲ್ಲಿ ದೃಗ್ಗೋಚರವಾಗುತ್ತಾ ನಮ್ಮಂತಹ ಮಾನವರಿಗೆ ಜಗನ್ಮಾತೆಯ ವಿರಾಟ್ ರೂಪ ದರ್ಶನವನ್ನು, ಮಂತ್ರರೂಪ ಶರೀರ ದರ್ಶನವನ್ನು ಮಾಡಿಸುತ್ತಾ ಆ ತಾಯಿಯನ್ನು ಶರಣು ಹೋಗೆಂದು ಬೋಧಿಸುತ್ತಿದೆ. ಮೂಲಾಧಾರದಿಂದ ಮಣಿಪೂರ ಚಕ್ರದವರೆಗೂ ಸಾಧನೆ ನಿರ್ವಿಘ್ನವಾಗಿ ಸಾಗಿದ ಸಾಗಿಸಿದ ಸಾಧಕರಿಗೆ ಎಷ್ಟೋ ಸಿದ್ಧಿಗಳು ಬರುತ್ತವೆ. ಆ ಸಿದ್ಧಿಗಳನ್ನು ಪ್ರದರ್ಶನ ಸ್ವಾರ್ಥಕ್ಕೆ ಉಪಯೋಗಿಸಿಕೊಳ್ಳುವುದು ಮಾಡಿದರೆ ಆ ಸಾಧಕನ ಪತನವು ಅಷ್ಟೇ ತ್ವರೆಯಾಗಿ ಆಗುತ್ತದೆ. ಹಾಗಲ್ಲದೆ ಆ ಸಿದ್ಧಿಗಳನ್ನು ಲಕ್ಷ್ಯಕ್ಕೆ ತರದೆ ಜಗನ್ಮಾತೆಯ ನಾಭಿ ಎನ್ನುವ ತಣ್ಣನೆಯ ಗಂಗಾನದಿಯಲ್ಲಿ ಮುಳುಗಿ ಆ ಬಳ್ಳಿಯ ಆಧಾರದಿಂದ ಮೇಲೆ ಮೇಲೆ ಅಮ್ಮನವರ ಸ್ತನಯುಗ್ಮದವರೆಗೂ, ಅಂದರೆ ಅನಾಹತ ಹೃದಯ ಸ್ಥಾನದವರೆಗೂ ಮೆಲ್ಲ ಮೆಲ್ಲಗೆ ಸಾಧನೆಯಿಂದ ಸೇರಿಕೊಳ್ಳ ಸೇರಿಕೊಳ್ಳಬಲ್ಲ ಸಾಧಕರು ಆ ನಂತರ ವಿಶುದ್ಧಿ ಆಜ್ಞಾಚಕ್ರಗಳನ್ನು ದಾಟಬಲ್ಲರು. ನಾಭಿ ಒಂದು ಎಚ್ಚರಿಕೆ, ನಾಭಿ ಸಾಧನಾ ಸರೋವರ, ನಾಭಿ ಎಂಬುದು ಕೋರಿಕೆಗಳು ಎನ್ನುವ ಅಗ್ನಿಯನ್ನು ಆರಿಸುವ ಅಮೃತ ಸರಸ್ಸು. ಕೋರಿಕೆಗಳ ಸುಳಿಗಳನ್ನು ಅಗ್ನಿಕುಂಡಗಳನ್ನು ಮಾಡುವ ಹೋಮಕುಂಡ ಕೂಡ ಇದೆ. ಇದೇ ಮನ್ಮಥನ ಗರ್ವ ತೇಜಸ್ಸು ಎನ್ನುವ ಅಗ್ನಿ. ಇಷ್ಟು ಭಾವನೆಗಳನ್ನು ಸಮಾಸ ವ್ಯಾಸ ಪದ್ಧತಿಯಲ್ಲಿ ಬೋಧಿಸಿದರು ಆಚಾರ್ಯರು. ಒಂದೇ ವಿಷಯವನ್ನು ವಿವಿಧ ರೀತಿಗಳಿಂದ, ವಿವಿಧ ಮಾರ್ಗಗಳಿಂದ, ವಿವಿಧ ದೃಷ್ಟಿಯಿಂದ ಹೇಳುವುದೇ ವ್ಯಾಸ ಪದ್ಧತಿ. ಒಂದೇ ವಿಷಯವನ್ನು ಒಂದೇ ವಿಧವಾಗಿ ವರ್ಣಿಸುತ್ತಾ ಕೇಳುವವರು ಓದುವವರಿಗೆ ಚೆನ್ನಾಗಿ ಅರ್ಥವಾಗುವಂತೆ ವಿವರಿಸುವ ಪದ್ಧತಿಯೇ ಸಮಾಸ ಪದ್ಧತಿ. ಮಾನವರಾದ ನಾವು ನಮ್ಮ ನಿತ್ಯ ಜೀವನದ ಓಟದಲ್ಲಿ ಬಹಳ ವಿಷಯಗಳನ್ನು ಬೇಗ ಬೇಗ ಬದಲಾಯಿಸುತ್ತಿರುತ್ತೇವೆ. ಮುಖ್ಯವಾಗಿ ಮರೆತು ಹೋಗುತ್ತಿರುತ್ತೇವೆ. ಮರೆಯುವುದು ವೇದಾಂತ ವಿಷಯಗಳೇ. ಅದರಿಂದಲೇ ಮಹಾತ್ಮರು ಮಹರ್ಷಿಗಳು ಕೆಲವು ವಿಷಯಗಳನ್ನು ಪದೇ ಪದೇ ಹೇಳುತ್ತಾರೆ. ಅದನ್ನೇ ಮಾಡಿದರು ಆಚಾರ್ಯರು. ನಾಲ್ಕು ಶ್ಲೋಕಗಳಲ್ಲಿ ಅಮ್ಮನವರ ನಾಭಿ ವರ್ಣನೆ ಮಾಡಿ. ಇನ್ನೂ ನಾವು ಮರೆಯುವುದಾದರೆ ಅದು ನಮ್ಮ ಅವಿವೇಕವೇ ಹೊರತು ಬೇರೇನೂ ಅಲ್ಲ. ಜಗದ್ಗುರುವಿನ ತಪ್ಪಂತೂ ಅಲ್ಲವೇ ಅಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.